ಏಕೆ ಹೀಗೆ ಮಾತನಾಡುತ್ತಿರುವೆ? ಹೀಗೆ ಮಾತನಾಡಲು ನಿನಗೆ ಯಾರು ಅಧಿಕಾರವನ್ನು ಕೊಟ್ಟರು?
ಕ್ಷಮಿಸಿ ಪ್ರಭು, ನನ್ನದು ತಪ್ಪಾಯಿತು.
ಚಾರ, ನೀನು ನೆರೆಯ ರಾಜ್ಯದ ಗೂಢಾಚಾರನಾಗಿ ಈ ರಾಜ್ಯಕ್ಕೆ ಬಂದಿರುವೆಯಲ್ಲ, ಹೆದರಬೇಡ, ನಿನಗೆ ಯಾವ ಅಪಾಯವೂ ಆಗುವುದಿಲ್ಲ. ನೀನು ನಿನ್ನ ದೊರೆಗಳ ಸೇವಕನಾಗಿರುವೆ. ದೊರೆಗಳು ಹೇಳಿದಂತೆಯೇ ಮಾಡುವುದು ನಿನ್ನ ಧರ್ಮವಾಗುತ್ತದೆ. ಆ ಧರ್ಮವನ್ನು ಶಿರಸಾವಹಿಸಿ ಪಾಲಿಸುತ್ತಿರುವೆ ನೀನು. ದೊರೆಗಳಿಗೆ ನಿಷ್ಠನಾಗಿ ದುಡಿಯುವ ಸೇವಕನನ್ನು ನಾವು ಗೌರವಿಸುತ್ತೇವೆ. ಚಾರ, ನಮ್ಮ ರಾಜ್ಯದ ಸಂರಕ್ಷಣೆಗಾಗಿ ನಿನ್ನಿಂದ ಕೆಲವು ವಿಷಯಗಳನ್ನು ನಾವು ತಿಳಿಯಬಯಸುತ್ತೇವೆ. ಅದನ್ನು ತಿಳಿದ ನಂತರ ನಿನ್ನನ್ನು ನಿನ್ನ ಪಾಡಿಗೆ ಬಿಟ್ಟು ಬಿಡುತ್ತೇವೆ. ಅಷ್ಟೇ ಅಲ್ಲದೆ ನಿಮ್ಮ ದೊರೆಗಳಿಗೆ ನೀನು ತಿಳಿಸಿದ ವಿಷಯಗಳನ್ನು ನಾವು ತಿಳಿಸುವುದಿಲ್ಲ. ಏಕೆಂದರೆ ಅನ್ಯಾಯವಾಗಿ ಓರ್ವ ಸೇವಕನ ಪ್ರಾಣ ಹರಣವಾಗುವುದು ನಮಗೆ ಇಷ್ಟವಿಲ್ಲ. ಆದುದರಿಂದ ಯಾವುದೇ ಭಯ ಭೀತಿ ಇಲ್ಲದೆ ನಮಗೆ ಸತ್ಯವನ್ನು ತಿಳಿಸು.